ನೋಡಿ, ಪ್ರಪ್ರಥಮ ಬಾರಿಗೆ ಒಂದೇ ಸಂಸ್ಥೆಯ ನಾಲ್ಕು ವಿಭಾಗದಲ್ಲಿ ಒಂದೇ ತಂಡ ವಿಭಾಗೀಯ ಮಟ್ಟಕ್ಕೆ ಆಯ್ಕೆಯಾದಂತ ಏಕೈಕ ತಂಡ ಇದ್ದರೆ ಅದು ಮಂಗಳೂರು ಉತ್ತರ ಕಾಟಿಪಳ್ಳಕ್ಕೆ ಒಮ್ಮೆ ದೊಡ್ಡ ಚಪ್ಪಾಳೆ ಬರಬೇಕು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಚಾಂಪಿಯನ್ ಆಗಿದೆ. ಅದಕ್ಕಿಂತ ಒಂದು ಹೆಮ್ಮೆಯ ವಿಚಾರ, ಇದೇ ಪರಿಸರದ ಓರ್ವರು ದೈಹಿಕ ನಿರ್ದೇಶಕರು, ಅದು ವಿನ್ಯಾಸರವರು ಅದಕ್ಕೆ ತರಬೇತಿಯನ್ನು ಪಡೆದುಕೊಂಡಿರ್ತಾರೆ, ಅದಕ್ಕೆ ತರಬೇತಿಯನ್ನು ಕೊಟ್ಟಿರ್ತಾರೆ. ಒಮ್ಮೆ ಎಲ್ಲ ಅಲ್ಲಿ ಮಂಗಳೂರು ಉತ್ತರದ ಎಲ್ಲ ವಿದ್ಯಾರ್ಥಿಗಳು ಒಮ್ಮೆ ವಿನ್ಯಾಸ ಅವರಿಗೆ ದೊಡ್ಡ ಚಪ್ಪಾಳೆ ಬರಬೇಕು. ಎಸ್, ಈಗ ಮಂಗಳೂರು ಉತ್ತರದವರು ಈಗ ಸೆಲೆಬ್ರೇಷನ್ ಮಾಡಿಕೊಳ್ಳಿ. ಈ ವರ್ಷದ ಚಾಂಪಿಯನ್ ಆಗಿ ಮೂಡಿ ಬಂದಿರುವಂತಹ ಕಾಟಿಪಳ್ಳ ಮಂಗಳೂರು ಉತ್ತರ.